ಎಷ್ಟು ಬದಲಾಗುತ್ತೆ ಎನ್ನುವಂಥ ವಿಚಾರವನ್ನು ನಾನು ಸ್ವಲ್ಪ ಪ್ರಸ್ತುತಪಡಿಸಲಿಕ್ಕೆ ನನ್ನ ಇಷ್ಟಪಡ್ತಾ ನಾನು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಂದೆ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಳೆದುಕೊಂಡು ಎಷ್ಟಿತ್ತು, ಕಳೆದುಕೊಂಡಿದ್ದು ಏನಿತ್ತು, ಅವರು ಪಟ್ಟಿರ್ತಕ್ಕಂಥ ಶ್ರಮ ಎಷ್ಟಿತ್ತು, ಈ ದೇಶಕ್ಕಾಗಿ ಅವರು ಎಷ್ಟೊಂದು ತ್ಯಾಗ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲಿಗೆ ಅರಿತುಕೊಂಡಿದ್ದ ಆದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದಿಗೂ ನಾವು ಸ್ಮರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ದೇ ಆದಲ್ಲಿ, ಅವರ ಬರಹಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ದೇ ಆದಲ್ಲಿ, ಅವರ ಚಿಂತನೆಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ದೇ ಆದಲ್ಲಿ, ಅವರ ಸಂವಿಧಾನಾತ್ಮಕ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಂಡಿದ್ದೇ ಆಗಿದ್ದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಅದಕ್ಕಿಂತ ಗೌರವ ಅಂತ ಯಾವುದಿಲ್ಲ, ಗೌರವ ಸಲ್ಲಿಕೆ ಇದು ಯಾವುದೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿದ ಕಾರಣ, ಅವರ ಹೋರಾಟಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಡಿಸಿಪೇರ್ ಮಾಡಿದ ಕಾರಣದಿಂದಾಗಿ, ಬಾಬಾ ಸಾಹೇಬ್ ಚಿಂತನೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳದಿದ್ದ ಕಾರಣದಿಂದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಅಂತಿಮ ದಿನಗಳನ್ನು ಕಳೆಯುವಂಥ ಸಂದರ್ಭದಲ್ಲಿ ಬಹಳ ವಿಷಾದಮಯವಾದಂಥ ಒಂದು ಅವರ ಅಸನೀಗದಂತನ್ನು ನಾವು ಕಂಡಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ಏನು, ಈ ದೇಶಕ್ಕೆ ಮಾಡಿರ್ತಕ್ಕಂಥ ತ್ಯಾಗಗಳೇನು, ಬಲಿದಾನಗಳೇನು, ಅವರು ಎಲ್ಲವನ್ನೂ ಡಾಕ್ಟರ್ ಬಾಬಾ ಸಾಹೇಬ್ ತನ್ನ ಯೌವನವನ್ನು ಮರೆತು ದೇಶ ವಿದೇಶಗಳಲ್ಲಿ ತನ್ನ ಉನ್ನತ ಮಟ್ಟದ ವ್ಯಾಸಂಗವನ್ನು ಮಾಡಿ ಈ ದೇಶದ ಸುಭದ್ರತೆ ಮತ್ತು ಸಮಾನತೆಯ ಒಂದು ಹೋರಾಟ ಮತ್ತು ಸಮಾನತೆಯ ಹಕ್ಕಿಗಾಗಿ ಉನ್ನತ ಮಟ್ಟದ ವ್ಯಾಸಂಗಕ್ಕಾಗಿ ವಿದೇಶಗಳಿಗೆ ಪ್ರಯಾಣ ಮಾಡಿ ಅಲ್ಲಿನ ವಿದ್ಯಾಭ್ಯಾಸವನ್ನು ಮಾಡಿ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿ ಸಮರ್ಪಿತಗೊಂಡಂತಹ ಏಕೈಕ ನಾಯಕ, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕಳೆದುಕೊಂಡಿರ್ತಕ್ಕಂಥದ್ದು ಅನೇಕ ರೀತಿಯಾದಂತಹ ಯೌವನವನ್ನು ಕಳೆದುಕೊಂಡ್ರು. ಆ ಯೌವನದಲ್ಲಿರ್ತಕ್ಕಂಥ ತನ್ನ ಮಡದಿಯನ್ನು ಕಳ್ಕೊಂಡ್ರು. ಆ ಮಡದಿಯನ್ನು ಕಳ್ಕೊಂಡಿದ್ದ ಅಲ್ಲದೆ ತನ್ನ ಮಕ್ಕಳ 5 ಜನ ಮಕ್ಕಳಲ್ಲಿ 4 ಜನ ಮಕ್ಕಳನ್ನು ಕಳ್ಕೊಂಡ್ರು. ಅಷ್ಟು ಕಳ್ಕೊಂಡಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅನೇಕ ರೀತಿಯಾದಂತಹ ಜಾತಿಯ ಪಿಡುಗಿನಿಂದ ತತ್ತರಿಸಿ ವ್ಯಾಕುಲಗೊಂಡು ಅಪಮಾನ ಪಟ್ಟು ಜನರ ಮಧ್ಯೆ ಈ ಒಂದು ಉನ್ನತ ಮಟ್ಟದ ಏಳಿಗೆಗಾಗಿ ಶ್ರಮಿಸಿದಂಥ ಏಕೈಕ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಿಚಾರವನ್ನ ಹೇಳ್ತಾರೆ. ಏನೋ ವಿಚಾರ ಅಂತ ಹೇಳಿದ್ರೆ, ಈ ಜಾತಿಯ ಪಿಡುಗಿನಿಂದ ನಾವು ತತ್ತರಿಸಿ ವ್ಯಾಕುಲಗೊಂಡಿರ್ತಕ್ಕಂಥವ್ರು ನಾವು ಈ ದೇಶಕ್ಕೆ ಯಾರು ನನ್ನನ್ನು ಜಾತಿ ಹೀನತೆಯಿಂದ ಕಂಡ್ರೋ ಅವರನ್ನೆಲ್ಲ ಇವತ್ತಿನ ದಿವಸ ನನ್ನ ಕಾಯ್ದೆಗಳು ಇವತ್ತಿನ ದಿವಸ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬಲಗೊಂಡಂಥದ್ದನ್ನು ನನ್ನ ಕಾಯ್ದೆಗಳು ಅಂತ ಒಂದು ವಿಚಾರವನ್ನು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಬಾಲ್ಯದಲ್ಲಿ ಪಟ್ಟಿರ್ತಕ್ಕಂಥ ನೋವು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಇದಕ್ಕೆ ಹೋಗ್ತಾರೆ. ಒಬ್ಬ ಶೇವರಿಕನ ಬಳಿ ಹೋಗಿ, ನನಗೂ ನಮ್ಮ ಅಣ್ಣನಿಗೆ ಒಂದು ಕ್ಷೌರಿಕ ಮಾಡ್ರಿ, ಕಟ್ಟಿಂಗ್ ಮಾಡಿ, ನಮಗೆ ಒಂದು ನಾಜೂಕಾಗಿ ಕಟ್ಟಿಂಗ್ ಮಾಡ್ರಿ ಅಂತ ಹೇಳ್ಬಿಟ್ಟು ಒಬ್ಬ ಕ್ಷೌರಿಕ ನಾನು ಕೇಳ್ತಾರೆ. ಆ ಕ್ಷೌರಿಕ ಹೋಗಿ ಆ ಕ್ಷೌರಿಕನ ಬಳಿ ಕುಂತು ಮಾತನಾಡುವಂಥ ಸಂದರ್ಭದಲ್ಲಿ ನೀವು ಯಾವ ಜಾತಿ ಸಮುದಾಯದವರು ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಮಹಾರ್ ಜನಾಂಗದವರು, ನನ್ನ ಹೆಸರು ಮಹಾರ್ ಭೀಮರಾವ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ, ಮೊದಲು ಇಲ್ಲಿಂದ ಎದ್ದೇಳ್ರಿ ಎದ್ದೇಳ್ರಿ, ನೀವು ಮೊದಲು ಇಲ್ಲಿಂದ ಹೊರಗಡೆ ಹೋಗಿ, ನೀನು ನನ್ನ ಕುರ್ಚಿಯಲ್ಲಿ ಕುತ್ಕೊಂಡಿದ್ದಕ್ಕೆ ನನ್ನ ಕುರ್ಚಿ ಮೈಲಿಗೆ ಆಗಿದೆ, ನಾನು ನನ್ನ ಮಕ್ಕಳು ನನ್ನ ಹೆಂಡತಿ ಮಕ್ಕಳಿಗೆ ಈ ಒಂದು ಕುರ್ಚಿಯ ಆಧಾರ, ಈ ಕುರ್ಚಿಯಲ್ಲಿ ನಾನು ಸಂಪಾದನೆ ಮಾಡಿ ನನ್ನ ಮಕ್ಕಳ ಮತ್ತು ನನ್ನ ಜೀವನವನ್ನು ನಾನು ಪೋಷಣೆ ಮಾಡ್ಕೋಬೇಕು, ಇಲ್ಲಿಂದ ಹೊರಗಡೆ ಹೋಗಿ ಅಂತೇಳಿ ಕುತ್ತಿಗೆ ತಳ್ಳುವಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೊಂದು ಹೊರಗಡೆ ಬಂದು ಒಂದು ಮಾತನ್ನು ಹೇಳ್ತಾರೆ, ಬಹುಶಃ ಈ ಕ್ಷೌರಿಕನಿಗೆ ನನ್ನ ಇತಿಹಾಸ ತಿಳಿದಿಲ್ಲೇನೋ, ಮುಂದಿನ ದಿನದಲ್ಲಿ ನನ್ನ ಇತಿಹಾಸವನ್ನು ಅರಿತುವಂಥ ಕಾಲ ಬರುತ್ತೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಅದೇ ಕ್ಷೌರಿಕನಿಗೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಲೋಕಸಭೆ ಪ್ರವೇಶ ಮಾಡ್ತಾರೆ. ಅಂತ ಒಂದು ಕಾಯ್ದೆಗಳನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾಕೆ ನನಗೆ ಕಟಿಂಗ್ ಮಾಡಲ್ಲ ನೀವು ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾನು ಕಟಿಂಗ್ ಮಾಡಲ್ಲ, ನಾನು ಪಾರ್ಲಿಮೆಂಟ್ಗೆ ಹೋದ್ರೂ ಚಿಂತೆ ಇಲ್ಲ, ಹೋಗದೇ ಇದ್ರೂ ಚಿಂತೆ ಇಲ್ಲ, ನಿನಗೆ ಕಟಿಂಗ್ ಮಾಡಲ್ಲ, ಅಲ್ಲಿ ಮಲಗಿರ್ತಕ್ಕಂಥ ನಾಯಿಯ ಕೂದಲನ್ನಾದ್ರೂ ಕತ್ತರಿಸ್ತೇನೆ, ಅಲ್ಲಿ ಮೇಯ್ತಕ್ಕಂಥ ಆಡಿನ ಕೂದಲನ್ನಾದ್ರೂ ಕತ್ತರಿಸ್ತೇನೆ, ನಿನ್ನ ಕೂದಲನ್ನು ಕತ್ತರಿಸೋದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಆಗ ಅವರು ದುಃಖ ತಪ್ತರಾಗಿ ಹೊರಗಡೆ ಬಂದು ಆ ಒಂದು ಸಮುದಾಯ ಕೂಡ ಸಹ ಲೋಕಸಭೆ ಪ್ರವೇಶ ಮಾಡಿದ್ದಾರೆ, ಸಾಮಾಜಿಕವಾಗಿ ಬೆಳವಣಿಗೆ ಮಾಡಿದ್ದಾರೆ, ಆರ್ಥಿಕವಾಗಿ ಬೆಳವಣಿಗೆ ಆಗಿರ್ತಕ್ಕಂಥ ಇತಿಹಾಸವನ್ನು ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವೆಂದೂ ಮರೆಯಲಾರದ ಚೋದ್ಯದ ಸಂಗತಿ.
ಸರ್, ಈಗ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತವ್ರಲ್ಲ, ನಮ್ಮ 400 ಸೀಟ್ ಬಂದರೆ
ಎಸ್, ಗಳನ್ನ ಒಂದೂನು ಅವರು ತಿರುವು ಮರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಕೆಲವು ಕಾಯ್ದೆಗಳನ್ನ ಬದಲು ಬದಲು ಮಾಡ್ಬೋದೇ ವಿನಃ.
ಸರ್, ಇವತ್ತು BJPಲಿರ್ತಕ್ಕಂಥವ್ರು ನಮಗೆ 400 ಸೀಟ್ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಅದ್ರ ಬಗ್ಗೆ ಮಾತಾಡಿ.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಏನಾದರೂ ಬದಲಾವಣೆ ಮಾಡಿದ್ದೆ ಆದಲ್ಲಿ ಭಾರತ ದೇಶ ಬಹಳಷ್ಟು ಹೀನ ಸ್ಥಿತಿಗೆ ಬರುತ್ತೆ. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತ ವರ್ಗದವರು ಈ ಭಾರತ ದೇಶವನ್ನ ಬೇರೆ ರೀತಿಯಲ್ಲಿ ಕಾಣುವಂಥದ್ದು, ರಕ್ತಪಾತಗಳಾಗುವಂಥ ಒಂದು ಘಟನೆಗಳು ನಡೆಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ.
ಭಾರತ ದೇಶ ರಕ್ತಪಾತಗಳಾಗಿ ಬಹಳಷ್ಟು ಹೀನ ಸ್ಥಿತಿಗೆ ಬರುವಂಥ ಸಂದರ್ಭಗಳು ಖಂಡಿತ ಮುಂದಿನ ದಿನಗಳಲ್ಲಿ ಕಾಣ್ತೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾವುದೇ ರೀತಿಯಾಗಿ ಬದಲಾವಣೆ ಮಾಡಲು ಸಾಧ್ಯನೇ ಇಲ್ಲ. ಕೋಮುವಾದ ಪಕ್ಷಗಳು ಇವತ್ತು ಕಾಂಗ್ರೆಸ್ ಒಂದು ರೀತಿ ಹೇಳ್ತಾರೆ, BJP ಒಂದು ಹೇಳ್ತಾರೆ, JDS ಒಂದು ಹೇಳ್ತಾರೆ. ಆದರೆ ಭಾರತ ದೇಶದಲ್ಲಿ 145 ಕೋಟಿ ಜನ ಸಮುದಾಯನ ಹೊಂದಿರತಕ್ಕಂಥ ಭಾರತ ದೇಶ, ಈ ಭಾರತ ದೇಶ BJP ಅರ್ಥಕೋಬೇಕು, ಕಾಂಗ್ರೆಸ್ ಅವರು ಅರ್ಥಕೋಬೇಕು, ಉಳಿದಂಥ ಪಕ್ಷಗಳು ಅರ್ಥಕೋಬೇಕು. ಸುಮಾರು 145 ಕೋಟಿ ಜನಸಮುದಾಯನ ಹೊಂದಿರತಕ್ಕಂಥ ಇಸ್ಲಾಮಿಕ್ ಮತ ಬಾಂಧವರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಹಿಂದೂ ಅಂತ ಇರ್ತಕ್ಕಂಥವ್ರು ರಾಮಾಯಣ ಮತ್ತು ಮಹಾಭಾರತ ಭಗವದ್ಗೀತೆಗಳಿದೆ. ಆದರೆ ರಾಮಾಯಣ ಮಹಾಭಾರತ ಭಗವದ್ಗೀತೆಗಳಿದ್ದರೆ ಹಿಂದೂಗಳು ಜೀವನ ಮಾಡ್ಬೋದು. ಕುರಾನ್ ಇಲ್ಲದೆ ಇದ್ದರೆ ಕುರಾನ್ ಎಂಬಂಥ ಪವಿತ್ರವಾದ ಗ್ರಂಥ ಇಲ್ಲದೆ ಇಸ್ಲಾಮಿಕ್ ಮತ ಬಾಂಧವರು ಜೀವನ ಮಾಡ್ಬೋದು. ಬೈಬಲ್ ಎನ್ನುವಂಥ ಗ್ರಂಥ ಇಲ್ಲದೆ ಇದ್ದರೆ ಬೈಬಲ್ ಎನ್ನುವಂಥ ಗ್ರಂಥ ಇಲ್ಲದೆ ಇದ್ದರೆ ಕ್ರೈಸ್ತರು ಜೀವನ ಮಾಡ್ಬೋದು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಒಂದು ಇಲ್ಲದೆ ಇದ್ದರೆ ಕುಚ್ ಬಿ ನೈ ಚಲ್ತೆ, ನೀವು ನಾವು ಯಾರು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ನಾನು ಈ ಒಂದು ವಿಚಾರವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ವರ್ಷದ ಜಯಂತ್ಯೋತ್ಸವಕ್ಕೆ ಇನ್ನೂ ಅನೇಕ ನಾಯಕರಿಂದ ಆಗಮಿಸಬೇಕಾಗಿತ್ತು. ಆಗಮಿಸಿದ ಕಾರಣದಿಂದಾಗಿ ಇನ್ನೂ ಅಂಬೇಡ್ಕರ್ ವಿಚಾರವನ್ನು ಹೇಳ್ತಾ ಇದ್ದಾರೆ, ನನ್ನ ಜ್ಞಾನ ಅರ್ಥವನ್ನು ಹೇಳ್ತಾ ಇದ್ದಾರೆ, ಹೋಗ್ತಾ.